ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಹಣಕಾಸು ಮಾರುಕಟ್ಟೆಗಳಲ್ಲಿನ ಊಹಾಪೋಹ ಅಂದ್ರೆ ಸ್ಪೆಕ್ಯುಲೇಷನ್ ಬಗ್ಗೆ. ಇದಕ್ಕಾಗಿ ನಾವು ಹಸಿದವರು ಮತ್ತು ವ್ಯಾಪಾರಿಗಳು ಊಹಾಪೋಹದ ಬಲೆ ಅನ್ನೋ ಒಂದು ಆಡಿಯೋ ಆಧಾರಿತ ವಿಷಯವನ್ನ ಸ್ವಲ್ಪ ಆಳವಾಗಿ ನೋಡ್ತಾ ಇದ್ದೀವಿ. ಶುರು ಮಾಡಕ್ಕೆ ಒಂದು ಹಳೆಯ ವಾಲ್ ಸ್ಟ್ರೀಟ್ ಕಥೆ ಇದೆ, ಕೇಳಿ. ಒಂದ್ಸಲ ಏನಾಯ್ತು ಅಂದ್ರೆ, ಸಾರ್ಡಿನ್ ಮೀನುಗಳ ಕೊರತೆ ಇದೆ ಅಂತ ಸುದ್ದಿ ಹಬ್ಬಿತು. ತಕ್ಷಣ ಅವುಗಳ ಬೆಲೆ ಆಕಾಶಕ್ಕೆ ಏರಿಬಿಡ್ತು. ಆದ್ರೆ ಇಲ್ಲಿ ವಿಶೇಷ ಏನಂದ್ರೆ, ಜನರು ಈ ಮೀನನ್ನ ತಿನ್ನೋಕೆ ಅಂತ ಕಿಂತಿರ್ಲಿಲ್ವಂತೆ. ಬದಲಾಗಿ ಮುಂದೆ ಇದಕ್ಕಿಂತ ಹೆಚ್ಚು ಬೆಲೆಗೆ ಇನ್ನೊಬ್ರಿಗೆ ಮಾರ್ಬೋದು ಅನ್ನೋ ಲೆಕ್ಕಾಚಾರ. ಹಾಗೆ ನಡೀತಿರುವಾಗ ಒಬ್ಬನಿಗೆ ಕುತೂಹಲ ಜಾಸ್ತಿಯಾಗಿ ಒಂದು ಡಬ್ಬಿ ತೆರೆದು ನೋಡಿಯೇ ಬಿಟ್ಟ. ನೋಡಿದ್ರೆ ಒಳಗಿನ ಮೀನು ಪೂರ್ತಿ ಕೆಟ್ಟು ನಾರುತ್ತಿತ್ತು.
ಅಯ್ಯೋ!
ಹೌದು. ಅವನು ನೇರ ಮಾರಿದವನ ಹತ್ರ ಹೋಗಿ, ಏನಿದು, ಮೋಸ ಮಾಡಿದ್ಯಾ ಅಂತ ಕೇಳಿದ್ದ. ಅದಕ್ಕೆ ಆ ಮಾರಾಟಗಾರ ತುಂಬಾ ಶಾಂತವಾಗಿ ಹೇಳಿದ್ನಂತೆ, ಸ್ವಾಮಿ, ಇವು ತಿನ್ನೋ ಸಾರ್ಡಿನ್ಗಳಲ್ಲ, ಇವು ವ್ಯಾಪಾರ ಮಾಡೋ ಸಾರ್ಡಿನ್ಗಳು ಅಂತ.
ಇದು ಆಕ್ಚುಲಿ GreaterFoolTheory, ಅಂದ್ರೆ ದೊಡ್ಡ ಮೂರ್ಖ ಸಿದ್ಧಾಂತವನ್ನ ಬಹಳ ಚೆನ್ನಾಗಿ ಹೇಳುತ್ತೆ ನೋಡಿ.
ದೊಡ್ಡ ಮೂರ್ಖ ಸಿದ್ಧಾಂತ.
ಹೌದು. ಅಂದ್ರೆ ಒಂದು ವಸ್ತುವಿನ ನಿಜವಾದ ಮೌಲ್ಯ, ಅದರ ಅಂಡರ್ಲೈಯಿಂಗ್ ವ್ಯಾಲ್ಯೂ ಎಷ್ಟಿದೆ ಅಂತ ಯೋಚನೆ ಮಾಡದೆ, ಮುಂದೆ ಬರುವ ಯಾರೋ ಒಬ್ಬ ದೊಡ್ಡ ಮೂರ್ಖ ನನಗಿಂತ ಹೆಚ್ಚು ಬೆಲೆ ಕೊಟ್ಟು ಇದನ್ನ ತಗೋತಾನೆ ಅನ್ನೋ ನಂಬಿಕೆಯಿಂದ ಕೊಳ್ಳೋದು. ವಸ್ತುವಿನಿಂದ ಏನು ಉಪಯೋಗ ಅನ್ನೋದಕ್ಕಿಂತ ಅದನ್ನ ಇನ್ನೊಬ್ಬರಿಗೆ ಮಾರಬಹುದಾ ಅನ್ನೋದೇ ಮುಖ್ಯ ಆಗ್ಬಿಡುತ್ತೆ ಅಲ್ಲಿ.
ಇದು ನಿಜಕ್ಕೂ ಒಂಥರ ವಿಚಿತ್ರ ಅಲ್ವಾ? ಈ ಆಟದಲ್ಲಿರುವ ರಿಸ್ಕ್ ಎಲ್ಲರಿಗೂ ಗೊತ್ತಿದ್ರೂ ಯಾಕೆ ಮತ್ತೆ ಮತ್ತೆ ಜನ ಇದ್ರಲ್ಲಿ ಬೀಳ್ತಾರೆ?
ಅದಕ್ಕೆ ಕಾರಣಗಳು ಹಲವು. ಒಂದು, ಬೇಗ ದುಡ್ಡು ಮಾಡಬೇಕು ಅನ್ನೋ ಆಸೆ, ಆತುರ. ಇನ್ನೊಂದು, ನಾನು ಮಾತ್ರ ಸರಿ ಸಮಯಕ್ಕೆ ಹೊರಗೆ ಬಂದ್ಬಿಡ್ತೀನಿ ಅನ್ನೋ ಒಂಥರ ಅತಿಯಾದ ಆತ್ಮವಿಶ್ವಾಸ. ಇದು ಹೊಸದೇನಲ್ಲ ನೋಡಿ. ನೆನ್ಪಿದ್ಯಾ ನಿಮ್ಗೆ 2000ನೇ ಇಸ್ವಿಯಲ್ಲಿ .com bubble?
ಹೌದು ಹೌದು, ನೆನ್ಪಿದೆ.
ಆಗ ಎಷ್ಟೋ ಕಂಪನಿಗಳಿಗೆ ಒಂದು ಪೈಸೆ ಆದಾಯ ಇರಲಿಲ್ಲ. ಆದರೂ ಅವುಗಳ ಶೇರ್ ಬೆಲೆ ಎಲ್ಲಿಗೋ ಹೋಗಿತ್ತು. ಇತ್ತೀಚೆಗೆ 2021ರಲ್ಲಿ ಆ ಮೀಮ್ ಸ್ಟಾಕ್ಗಳ ಹವಾ ನೋಡಿರ್ಬೋದು ನೀವು, ಗೇಮ್ ಸ್ಟಾಪ್, AMC.
ಓ, ಅದಂತೂ ದೊಡ್ಡ ಸುದ್ದಿಯಾಗಿತ್ತು.
ಹೌದು. ಅವನು ಕೂಡ ಜನ ದೀರ್ಘಕಾಲ ಇಟ್ಕೊಳ್ಳಕ್ಕೆ ಅಂತ ತಗೊಂಡಿದ್ದಲ್ಲ, ಬದಲಾಗಿ ಲಾಭ ಮಾಡಿಕೊಂಡು ಬೇರೆಯವರಿಗೆ ದಾಟ್ಸೋಕೆ, ಅಂದ್ರೆ ಫ್ಲಿಪ್ ಮಾಡೋಕೆ ಅಂತಲೇ ಖರೀದಿಸಿದ್ದು. ಸ್ಪೇನ್ ಫಂಡ್ ಇರ್ಬೋದು, ಕೆಲವು ಡಿಸ್ಕ್ ಡ್ರೈವ್ ಕಂಪನಿಗಳ ಕಥೆನೂ ಇದೇನೆ. ಎಲ್ಲ ಕಡೆ ಈ ವ್ಯಾಪಾರದ ಸಾರ್ಡಿನ್ಗಳದ್ದೇ ಕಾರ್ಬಾರು.
ಸರಿ, ಆ .com ಮೀಮ್ ಸ್ಟಾಕ್ ಸಮಯ ನೆನ್ಪಿದೆ. ಆದ್ರೆ ಈಗ 2025ರಲ್ಲೂ ಪರಿಸ್ಥಿತಿ ಅಷ್ಟೇನೂ ಬದ್ಲಾದಾಗೆ ಕಾಣ್ತಿಲ್ವಲ್ಲ? ಈಗ್ಲೂ ಅದೇ ತರದ ಟ್ರೆಂಡ್ಸ್ ಇದೆಯಾ?
ಖಂಡಿತವಾಗಿಯೂ ಇದೆ. ಈಗ ನೋಡಿ, ಪೆನ್ನಿ ಸ್ಟಾಕ್ಗಳು ಅಂದ್ರೆ ತುಂಬಾ ಕಡಿಮೆ ಬೆಲೆಯ ಸ್ವಲ್ಪ ರಿಸ್ಕಿ ಕಂಪನಿಗಳ ಶೇರ್ಗಳು ಮತ್ತೆ ಜನಪ್ರಿಯ ಆಗ್ತಾ ಇವೆ. ಕೆಲವು ಲಾಭವೇ ಇಲ್ಲದ ಎಐ ಕಂಪನಿಗಳ ಶೇರ್ಗಳ ಬೆಲೆ ಒಂದೇ ರಾತ್ರಿ ಡಬಲ್, ಟ್ರಿಬಲ್ ಆಗ್ತಾ ಇದೆ.
ಎಐ ಕಂಪನಿಗಳ್ದಾ? ಲಾಭ ಇಲ್ದೇ ಇದ್ರೂನಾ?
ಹೌದು, ಅಷ್ಟೇ ಯಾಕೆ, ಸಾಮಾನ್ಯವಾಗಿ ನಾವು ಸೇಫ್ ಅಂತ ಅಂದುಕೊಳ್ಳುವ, ಸ್ಥಿರ ಆಧಾರಕ್ಕೆ ಅಂತ ಇಟ್ಕೊಳ್ಳುವ ಕೆಲವು ಸರ್ಕಾರಿ ಬಾಂಡ್ಗಳನ್ನು ಕೂಡ ಜನ ಈಗ ಕೇವಲ ಅಲ್ಪಾವಧಿಯ ಬೆಲೆ ಏರಿಕೆಯ ಲಾಭಕ್ಕಾಗಿ ಶಾರ್ಟ್ ಟರ್ಮ್ ಪ್ರೈಸ್ ಪಾಪ್ಸ್ ಖರೀದಿಸುತ್ತಿದ್ದಾರಂತೆ. ಇದು ಸ್ವಲ್ಪ ಆಶ್ಚರ್ಯದ ವಿಷಯನೇ.
ಬಾಂಡ್ಗಳನ್ನು ವ್ಯಾಪಾರ ಮಾಡುವ ಸಾರ್ಡಿನ್ ತರ ನೋಡ್ತಾ ಇದ್ದಾರೆ ಅಂತಾಯ್ತು. ಇದಕ್ಕೆಲ್ಲ ಕಾರಣ ಏನಿರಬಹುದು? ಮಾರುಕಟ್ಟೆಯಲ್ಲಿ ಇಷ್ಟೊಂದು ಅಸ್ಥಿರತೆ, ಈ ತರದ ವರ್ತನೆ ಯಾಕೆ ಜಾಸ್ತಿಯಾಗಿದೆ?
ಸದ್ಯದ ಪರಿಸ್ಥಿತಿಯಲ್ಲಿ ಅದಕ್ಕೆ ಹಲವಾರು ಕಾರಣಗಳು ಸೇರ್ಕೊಂಡಿದೆ. ಒಂದೆಡೆ ಆ ಸುಂಕದ ಯುದ್ಧಗಳು, ಅಂದ್ರೆ ಟ್ಯಾರಿಫ್ ವಾರ್ಸ್, ವ್ಯಾಪಾರದ ಮೇಲೆ ಒಂಥರ ಅನಿಶ್ಚಿತತೆ ತಂದಿವೆ. ಇನ್ನೊಂದೆಡೆ ರಾಜಕೀಯ ಸ್ಥಿತ್ಯಂತರಗಳು, ಜಾಗತಿಕ ಸಂಘರ್ಷಗಳು, ಪೊಲಿಟಿಕಲ್ ಶಾಕ್ಸ್, ಇವು ಕೂಡ ಮಾರುಕಟ್ಟೆ ಮೇಲೆ ಪರಿಣಾಮ ಬೀರುತ್ತಿವೆ. ಇದರ ಜೊತೆಗೆ ಆರ್ಥಿಕ ಹಿಂಜರಿತ ಬರಬಹುದಾ ಅನ್ನೋ ಭಯ, ರಿಸೆಷನ್ ಫಿಯರ್ಸ್ ಬೇರೆ. ಈ ಎಲ್ಲಾ ಅನಿಶ್ಚಿತತೆಯಿಂದಾಗಿ ಹೂಡಿಕೆದಾರರು ದೀರ್ಘಾವಧಿಯ ಹೂಡಿಕೆ ಬದಲು ಅಲ್ಪಾವಧಿಯಲ್ಲಿ ಹೇಗೆ ಲಾಭ ಮಾಡಬಹುದು ಅನ್ನೋ ಕಡೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಎಲ್ಲವೂ ಅಸ್ಥಿರವಾಗಿದ್ದಾಗ ಯಾವುದೋ ಒಂದು ಸ್ಟಾಕ್ ಬೇಗ ಬೆಲೆ ಏರುತ್ತೆ ಅಂದ್ರೆ ಜನ ಅದರ ಮೂಲ ಮೌಲ್ಯವನ್ನಷ್ಟಾಗಿ ನೋಡದೆ ಆ ಗುಂಪಿನಿಂದೆ ಹೋಗುವ ಸಾಧ್ಯತೆ ಹೆಚ್ಚಾಗತ್ತೆ. ಹಾಗಾಗಿ ಎಲ್ಲವೂ ವ್ಯಾಪಾರ ಮಾಡುವ ಸಾರ್ಡಿನ್ಗಳ ತರಹ ಕಾಣ್ತಾ ಇದೆ, ಹೌದಲ್ಲ?
ಆದ್ರೆ ಆ ಕಥೆಯಲ್ಲಿ ಹೇಳ್ದ ಹಾಗೆ ಕಡೆಗೆ ಯಾರಾದ್ರೂ ಒಬ್ರು ಆ ಡಬ್ಬಿಯನ್ನ ತೆರೆಲೇಬೇಕಲ್ಲ?
ಖಂಡಿತ.
ಆಗ ಸತ್ಯ ಗೊತ್ತಾಗುತ್ತೆ. ಆದ್ರೆ ಆ ಹೊತ್ತಿಗೆ ತುಂಬಾ ತಡವಾಗಿರುತ್ತೆ ಅಲ್ವಾ?
ಖಚಿತವಾಗಿ. ಅದೇ ಈ ಊಹಾಪೋಹದ ಆಟದಲ್ಲಿರುವ ಅತಿದೊಡ್ಡ ಅಪಾಯ. ಸಂಗೀತ ಇರೋವರೆಗೂ ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ. ಆದರೆ ಯಾವಾಗ ಸಂಗೀತ ನಿಲ್ತೋ ಆಗ ಕುರ್ಚಿ ಇಲ್ಲದೆ ನಿಲ್ಲೋರೇ ಜಾಸ್ತಿ. ಬೆಲೆಗಳು ಹೀಗೆ ಕೃತಕವಾಗಿ ಏರಿದಾಗ ಕೊನೆಗೆ ಯಾರೋ ಒಬ್ಬರು ಅತಿ ಹೆಚ್ಚಿನ ಬೆಲೆಗೆ ಕೊಂಡು ನಂತರ ಮಾರಲಾಗದೆ ಸಿಕ್ಕಾಕೊಳ್ಳೇಬೇಕಾಗತ್ತೆ. ಆ ಗ್ರೇಟರ್ ಫೂಲ್ ಸಿಗ್ಲಿಲ್ಲ ಅಂದ್ರೆ ಕೊಂಡೋರೇ ಕೊನೆಯ ಫೂಲ್ ಆಗುವ ಪರಿಸ್ಥಿತಿ ಬರುತ್ತೆ.
ಹಾಗಾದ್ರೆ ನಾವಿವತ್ತು ಚರ್ಚೆ ಮಾಡಿದ್ರಿಂದ ಕಲಿಬೇಕಾದ ಮುಖ್ಯ ಪಾಠವಾದ್ರೂ ಏನು?
ಅತಿ ಮುಖ್ಯವಾದ ಪಾಠ ಅಂದ್ರೆ, ನಾವೊಂದು ಆಸ್ತಿಯನ್ನು ಖರೀದಿಸುವಾಗ ಅದು ತಿನ್ನೋಕೆ ಯೋಗ್ಯವಾದ ಸಾರ್ಡಿನ್ ಹೌದೋ ಅಥವಾ ಕೇವಲ ವ್ಯಾಪಾರಕ್ಕಷ್ಟೇ ಸೀಮಿತವಾದ ಸಾರ್ಡಿನ್ ಹೌದೋ ಅಂತ ನಮಗೆ ನಾವೇ ಸ್ಪಷ್ಟಪಡಿಸ್ಕೊಳ್ಳುವುದು. ಅಂದ್ರೆ ನಾವು ಅದರ ನಿಜವಾದ ಮೌಲ್ಯ, ಅದರ ದೀರ್ಘಕಾಲೀನ ಬೆಳವಣಿಗೆಯ ಸಾಮರ್ಥ್ಯ ನೋಡಿಕೊಳ್ಳುತ್ತಿದ್ದೇವೆಯೋ ಅಥವಾ ಕೇವಲ ಇನ್ನೊಬ್ಬರು ಇದಕ್ಕಿಂತ ಹೆಚ್ಚು ಬೆಲೆ ಕೊಟ್ಟು ನಾಳೆ ತಗೋತಾರೆ ಅನ್ನೋ ಒಂದೇ ಭರವಸೆಯಿಂದ ಕೊಳ್ಳುತ್ತಿದ್ದೇವೆಯೋ ಅನ್ನೋದನ್ನ ವಿವೇಚನೆ ಮಾಡಬೇಕು.
ಇಲ್ಲಿ ಒಂದು ಪ್ರಮುಖ ಪ್ರಶ್ನೆ ಬರುತ್ತೆ ಹಾಗಾದ್ರೆ. ಮುಂದಿನ ದೊಡ್ಡ ಅವಕಾಶ ಅಂತ ಏನೋ ಒಂದು ಕಾಣಿಸಿದಾಗ ಅದಕ್ಕೆ ಧುಮುಕುವ ಮೊದಲು ನಮ್ಮ ಕೈಲಿರೋದು ನಿಜವಾದ ಮೌಲ್ಯ ಇರೋ ಆಸ್ತಿನಾ ಅಥವಾ ಬರೀ ಗಾಳಿಗೋಪುರನಾ ಅಂತ ಖಚಿತಪಡಿಸ್ಕೊಳ್ಳೋದು ಹೇಗೆ? ಹೊಳೆಯುವುದೆಲ್ಲ ಚಿನ್ನವಲ್ಲ ಅಂತಾರಲ್ಲ, ಆ ರೀತಿ. ಕೆಲವೊಮ್ಮೆ ಅದು ಹೊಳೆಯೋ ಡಬ್ಬಿಲಿರೋ ಕೆಟ್ಟ ಮೀನು ಕೂಡ ಆಗಿರಬಹುದು.
ಸರಿಯಾದ ಪ್ರಶ್ನೆ. ಅಂತಿಮ ಚಿಂತನೆಗಾಗಿ, ಇವತ್ತಿನ ವೇಗವಾಗಿ ಬದಲಾಗುತ್ತಿರುವ, ಅನಿಶ್ಚಿತತೆಯಿಂದ ಕೂಡಿರುವ ಮಾರುಕಟ್ಟೆಯಲ್ಲಿ ಒಂದು ಕಂಪನಿ ಅಥವಾ ಆಸ್ತಿಯಲ್ಲಿ ನಿಜವಾಗಿಯೂ ಬೆಳವಣಿಗೆಯ ಸಾಮರ್ಥ್ಯ ಎಷ್ಟಿದೆ ಮತ್ತು ಕೇವಲ ಊಹಾಪೋಹದಿಂದ, ಜನರ ಗುಂಪು ಮನಸ್ಥಿತಿಯಿಂದ ಸೃಷ್ಟಿಯಾದ ಭರಾಟೆ ಅಥವಾ ಹೈಪ್ ಎಷ್ಟಿದೆ ಅನ್ನೋದರ ನಡುವಿನ ವ್ಯತ್ಯಾಸವನ್ನು ಗುರುತಿಸುವುದು ಹೇಗೆ? ಇದು ಬಹುಶಃ ಇವತ್ತಿನ ಹೂಡಿಕೆದಾರರು ತಮ್ಮನ್ನು ತಾವು ಕೇಳಿಕೊಳ್ಳಬೇಕಾದ ಅತಿ ಮುಖ್ಯವಾದ ಪ್ರಶ್ನೆ ಅನ್ಸುತ್ತೆ.